ನಮ್ಮ MDM ಅಲ್ಲಿ ಯಾವ ಪ್ರಾಡಕ್ಟು ಲಾಭ ಇಲ್ಲದೆ ಮಾಡಲ್ಲ. ಆದರೆ ಹನಿ ನೀರಾವರಿಯ ಹೋಸ್ ಮಾತ್ರ ನಾವು ಕಾಸ್ಟ್ ಮ್ಯಾನುಫ್ಯಾಕ್ಚರ್ ಕಾಸ್ಟಿಗೆ ಕೊಡ್ತಾ ಇದ್ದೇವೆ. ತುಂಬ ಲೋ ಕ್ವಾಲಿಟಿಯಲ್ಲಿ ಕಮ್ಮಿಯಾದ ಥಿಕ್ನೆಸ್ಸಲ್ಲಿ ನಮ್ಮ ಹತ್ರ ಕೇಳಿದರೆ ಸಾರಿ, ನಮ್ಮ ಹತ್ರ ಅಂತಹ ಪ್ರಾಡಕ್ಟ್ ಸಿಗೋದೇ ಇಲ್ಲ. ಬರೀ ಬಾಯಲ್ಲಿ ವಾರಂಟಿ ವಾರಂಟಿ ಅಂತ ಇಲ್ಲ. ಭಾರತದಲ್ಲೇ ಮೊಟ್ಟ ಮೊದಲಾಗಿ 15 ವರ್ಷ ವಾರಂಟಿ ಕಾರ್ಡನ್ನು ನಮ್ಮ MDM ಅಲ್ಲಿ ಕೊಡ್ತಾ ಇದ್ದೀವಿ. ನಮಸ್ಕಾರ, ನಾವು ಇವಾಗ ಯಾವುದ್ರ ಬಗ್ಗೆ ನೋಡ್ಲಿಕ್ಕೆ ಬಂದಿದ್ದೇವೆ ಅಂದರೆ DripIrrigation ಅಂದರೆ ಹನಿ ನೀರಾವರಿಯ ಪೈಪ್ ಬಗ್ಗೆ. ಈ ಪೈಪು ಯಾರಿಗೆಲ್ಲ ಯೂಸ್ ಆಗುತ್ತೆ, ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಮತ್ತು ನಮ್ಮ MDM ಅಲ್ಲಿ ಏನಕ್ಕೆ ತಗೋಬೇಕು ಅಂತ ನಾನು ಹೇಳ್ತೀನಿ, ಬನ್ನಿ. ಇದು ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ ಸಣ್ಣ ಕೃಷಿಕರಿಗೆ. ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ ಗಿಡದಿಂದ ಗಿಡಕ್ಕೆ ಡೈರೆಕ್ಟಾಗಿ ನೀರು ಹೋಗುತ್ತೆ. 50ರಿಂದ 70% ನೀರನ್ನು ಸೇವ್ ಮಾಡ್ಬೋದು. ಇದರಿಂದ ಜನರ ಕೂಲಿಯನ್ನು ಸೇವ್ ಮಾಡ್ಬೋದು. ನಮ್ಮ MDMನಲ್ಲಿ 3 ಗ್ರೇಡ್ ಇದೆ. First grade, second grade, third grade ಅಂತ. ಫಸ್ಟ್ ಗ್ರೇಡಿಗೆ ಕಾಲಪೂರ್ತಿ ಕೃಷಿಕರಾಗಿಯೇ ಇರ್ತೀರಾ, ವ್ಯವಸಾಯವನ್ನೇ ನೋಡ್ಕೊಂಡಿರ್ತೀರಾ ಅಂದರೆ ಫಸ್ಟ್ ಗ್ರೇಡ್ನ ತಗೊಳ್ಳೋದು ತುಂಬ ಒಳ್ಳೆಯದು. ಸೆಕೆಂಡ್ ಗ್ರೇಡ್ ಯಾರಿಗೆಲ್ಲ ಒಳ್ಳೇದಂದರೆ ಲೀಸಿಗೆ ತಗೊಳ್ಳೋದು, ಕೃಷಿ ಮಾಡೋರಿಗೆಲ್ಲ ಈ ಸೆಕೆಂಡ್ ಗ್ರೇಡು ಪೈಪು ಯೂಸ್ ಆಗುತ್ತೆ. ಥರ್ಡ್ ಗ್ರೇಡ್ ಪೈಪ್ ಯಾವುದಂದರೆ ಹಾಬೀಸು, ಸೀಸನಿಗೆ ಮಾತ್ರ ಕೃಷಿಕರಾಗಿರುವವರಿಗೆ ಥರ್ಡ್ ಗ್ರೇಡು ತುಂಬ ಒಳ್ಳೆಯದಾಗಿರುತ್ತೆ. ಇದರಲ್ಲೂ 2 ವೇರಿಯಂಟ್ ಇದೆ. ಒಂದು ಪ್ಲೈನ್ ಪೈಪು, ಇನ್ನೊಂದು ಇನ್ಲೈನ್ ಪೈಪು. ಪ್ಲೈನ್ ಪೈಪಲ್ಲಿ ನಾರ್ಮಲ್ ಆಗಿರುತ್ತೆ, ನಿಮಗೆ ಬೇಕಾದ ಜಾಗದಲ್ಲಿ ಹೋಲ್ ಮಾಡಿ ಇಟ್ಕೋಬೋದು. ಇನ್ಲೈನ್ ಪೈಪಲ್ಲಿ 3 ಅಡಿಗೆ ಒಂದು ಜಾಗದಲ್ಲಿ ಹೋಲ್ ಹಾಕಿರ್ತೀವಿ, ಅದು ಡೈರೆಕ್ಟಾಗಿ ಗಿಡಕ್ಕೆ ಹೋಗೋ ಥರ.
ನಮ್ಮ ಬೆಲೆ ಪಟ್ಟಿಯನ್ನು ನೋಡಿದ್ರೆ ಪ್ಲೈನ್ ಪೈಪ್ ಗ್ರೇಡ್ 1ಕ್ಕೆ 10ರಿಂದ 15 ವರ್ಷ ವಾರಂಟಿ ಬರುತ್ತೆ. ಬೆಲೆ ನೋಡಿದ್ರೆ 10 ರೂಪಾಯಿ 90 ಪೈಸೆ ಆಗಿರುತ್ತೆ. 3 ರೂಪಾಯಿ ಡಿಸ್ಕೌಂಟ್ ಕೊಟ್ರೆ 7 ರೂಪಾಯಿ 90 ಪೈಸೆ ಆಗಿರುತ್ತೆ. ಗ್ರೇಡ್ 2ಕ್ಕೆ 5ರಿಂದ 10 ವರ್ಷ ವಾರಂಟಿ ಕೊಡ್ತೀವಿ. 9 ರೂಪಾಯಿ 40 ಪೈಸೆ ಬೆಲೆ ಆಗಿರುತ್ತೆ. ಇದಕ್ಕೆ 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 7 ರೂಪಾಯಿ 40 ಪೈಸೆ ಹಾಕ್ತೀವಿ. ಗ್ರೇಡ್ 3ಕ್ಕೆ 3ರಿಂದ 5 ವರ್ಷ ವಾರಂಟಿ ಬರುತ್ತೆ. 6 ರೂಪಾಯಿ 90 ಪೈಸೆ ಆಗಿರುತ್ತೆ. 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 4 ರೂಪಾಯಿ 90 ಪೈಸೆಗೆ ಕೊಡ್ತೀವಿ. ಇವಾಗ ಇನ್ಲೈನ್ ಹೋಸ್ ಬಗ್ಗೆ ನೋಡೋಣ. ಗ್ರೇಡ್ 1ಕ್ಕೆ 10ರಿಂದ 15 ವರ್ಷ ವಾರಂಟಿ ಕೊಟ್ಟು ಇದರ ಬೆಲೆ 9 ರೂಪಾಯಿ 40 ಪೈಸೆ ಆಗಿರುತ್ತೆ. 3 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 6 ರೂಪಾಯಿ 40 ಪೈಸೆಗೆ ಕೊಡ್ತೀವಿ. ಗ್ರೇಡ್ 2ಕ್ಕೆ 5ರಿಂದ 10 ವರ್ಷ ವಾರಂಟಿ ಕೊಟ್ಟು ಇದರ ಬೆಲೆ 7 ರೂಪಾಯಿ 90 ಪೈಸೆ ಆಗಿರುತ್ತೆ. 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 5 ರೂಪಾಯಿ 90 ಪೈಸೆಗೆ ಕೊಡ್ತೀವಿ. ಗ್ರೇಡ್ 3 ನೋಡಿದ್ರೆ 3ರಿಂದ 5 ವರ್ಷ ವಾರಂಟಿ, 6 ರೂಪಾಯಿ 90 ಪೈಸೆ ಆಗಿರುತ್ತೆ ಬೆಲೆ. 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 4 ರೂಪಾಯಿ 90 ಪೈಸೆಗೆ ಕೊಡ್ತಿದ್ದೀವಿ.
ಈ ಬೆಲೆಗಿಂತ ಕಮ್ಮಿ ಬೆಲೆಯಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಅಂತ ಗೊತ್ತಾದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದು ಹೇಳಿ. ಸೊ ಈ ಆಫರ್, ಈ ಬೆಲೆ ಸ್ವಲ್ಪ ದಿನಕ್ಕೆ ಮಾತ್ರ. ಕೆಳಗಿರುವ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಪೈಪನ್ನ ತಗೊಳ್ಳಿ. ಈ ಹನಿ ನೀರಾವರಿಯ ಪೈಪ್ನ ತಗೊಂಡು ನಿಮ್ಮ ಕೃಷಿಯನ್ನು ಲಾಭದಾಯಕವಾಗಿ ಆಗಲಿ ಅಂತ ನಮ್ಮ ಹಾರೈಕೆಗಳು. ನಮಸ್ಕಾರ.